Hi friends, welcome back to my channel. ಇವತ್ತು ತುಂಬಾ ಸುಲಭವಾಗಿ ಮತ್ತು ಹೆಲ್ದಿ ಮತ್ತು ಐಸ್ ಕ್ರೀಮು, ಅಪ್ಪ ನಾನು ಡಯಟ್ ಮಾಡ್ತಾಯಿದ್ದೀನಿ, ದಪ್ಪ ಆಗ್ತೀನಿ, ಐಸ್ ಕ್ರೀಮ್ ತಿನ್ನಲ್ಲ ಅನ್ನೋರು ಕೂಡ ಇದನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ತಿಂತೀರ. ಅಷ್ಟೊಂದು ಹೆಲ್ದಿ ಇವತ್ತು ಈ ಐಸ್ ಕ್ರೀಮ್. ಹೌದು, ಇವತ್ತು ನನಗೋಸ್ಕರ ನಾನು ಈ ರೀತಿಯಾಗಿ ಐಸ್ ಕ್ರೀಮ್ ಮಾಡಿಕೊಂಡೆ. ನಂಗೆ ತುಂಬಾ ಇಷ್ಟ ಆಯಿತು. ಮಕ್ಕಳಿಗೆ ಕೂಡ ನಾನು ಇದೇ ರೀತಿಯಾಗಿ ಹೊರಗಡೆಯಿಂದ ತಂದು ಐಸ್ ಕ್ರೀಮ್ ತಿನ್ನೋದು ಬೇಡ, ಇದೇ ರೀತಿಯಾಗಿ ತಿನ್ನು ಅಂತ ಹೇಳಿದ್ದಕ್ಕೆ ಅವರು ಕೂಡ ತುಂಬ ಇದನ್ನು ತಿಂದು ತುಂಬ ಇಷ್ಟಪಟ್ಟರು. ಸೊ ಹಾಗಾಗಿ ನಾವು ಅಮ್ಮಂದಿರು ತಿನ್ನೋದು, ಹಾಗೆ ಮಕ್ಕಳಿಗೆ ಕೂಡ ನಾವು ಮಾಡಿಕೊಡ್ಬೋದು ಈ ಹೆಲ್ದಿ ಐಸ್ ಕ್ರೀಮನ್ನು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹೆಲ್ದಿ ಐಸ್ ಕ್ರೀಮ್ ಅಂತ ಹೇಳ್ತಾ ಇದ್ದೀನಿ, ಆರೋಗ್ಯಕರವಾದ ಐಸ್ ಕ್ರೀಮ್. ಯಾಕೆ ಆರೋಗ್ಯಕರವಾದ ಐಸ್ ಕ್ರೀಮ್ ಅಂತ ಹೇಳ್ತೀನಿ ನೋಡಿ, ಒಂದೊಂದಾಗಿ ತೋರಿಸ್ತೀನಿ. ಇಲ್ಲಿ ನಾನು ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ 1 ಕಪ್ಪಷ್ಟು ಮಖಾನ, ಅಂದರೆ ಕಮಲದ ಬೀಜ, ಅದನ್ನು 1 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಒಂದು 25ರಿಂದ 30 ಗೋಡಂಬಿನ ಹಾಕ್ಕೊಳ್ಳಿ. ನಂತರ ಸೇಮ್ ಅಷ್ಟೇ ಪ್ರಮಾಣದಲ್ಲಿ ಬಾದಾಮಿ 1 ಕಪ್ಪಷ್ಟು, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಇದು ಹಸಿ ಖರ್ಜೂರ ಬೀಜ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. 5ರಿಂದ 6 ಟೀ ಸ್ಪೂನಷ್ಟು ಓಟ್ಸ್ ಹಾಕೋಬೇಕು. ನಂತರ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ನಲ್ವ, ಸೊ ಬಿಸಿ ಹಾಲು ಅದು ಮುಳುಗೋಷ್ಟು ಹಾಲನ್ನು ಹಾಕೋಬೇಕಾಗತ್ತೆ. ಹೆಚ್ಚು ಕಡಿಮೆ ಹಾಲು ನೋಡಿಕೊಂಡು ನೀವು ಗಟ್ಟಿ ಅನಿಸಿದರೆ ಹಾಕೋಬೋದು, ಆದರೆ ಜಾಸ್ತಿ ಹಾಕೋಬೇಡಿ, ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಇದನ್ನು ಮುಳುಗೋಷ್ಟು ಹಾಲನ್ನು ಹಾಕ್ಕೊಂಡು ಬಿಸಿ ಹಾಲೇ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿಕ್ಕೆ ಇಡೋಣ. ಒಂದು 10ರಿಂದ 15 ನಿಮಿಷ ಇದನ್ನು ಮುಚ್ಚಿಟ್ಟು ನಂತರ ನಾನು ಇದನ್ನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಈಗ ಒಂದು 15 ನಿಮಿಷದ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಏನು ಮಾಡಬೇಕಂದ್ರೆ ಅದು ಸ್ವಲ್ಪ ತಣ್ಣಗಾಗಿರುತ್ತಲ್ವ, ಈಗ ಒಂದು ಮಿಕ್ಸಿ ಜಾರಲ್ಲಿ ಇದನ್ನೆಲ್ಲ ಇದರಲ್ಲಿ ಹಾಕ್ಕೋಬೇಕು. ಸೊ ನೋಡಿ, ಇದನ್ನೆಲ್ಲ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ 1.5 ಟೀ ಸ್ಪೂನಷ್ಟು ಕೋಕೋ ಪೌಡ್ರು ಹಾಕ್ಕೊಂಡಿದ್ದೀನಿ. ಸೊ ಚಾಕ್ಲೇಟ್ ಅಂದರೆ ಚಾಕ್ಲೇಟ್ ಕೇಕ್ ಮಾಡಲಿಕ್ಕೆ ನಾನು ಕೋಕೋ ಪೌಡ್ರನ್ನ ಹಾಕ್ಕೊಂಡು ನೋಡಿ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಫೈನಾಗಿ ರುಬ್ಕೊಂಡಿದ್ದೀನಿ. ನೋಡಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ಇಷ್ಟು ಬಂದರೆ ಸಾಕು, ಪರ್ಫೆಕ್ಟಾಗಿರುತ್ತೆ. ಏನಾದರೂ ನಿಮ್ಗೆ ಗಟ್ಟಿ ಅನಿಸಿದರೆ ಇದಕ್ಕಿಂತ ಸ್ವಲ್ಪ ನೀವು ಹಾಲನ್ನು ಕೂಡ ಹಾಕ್ಕೊಂಡು ನೀವು ರುಬ್ಕೋಬೋದು. ಈಗ ಇಲ್ಲಿ ಒಂದು ಟಿನ್ನಲ್ಲಿ ರುಬ್ಬಿರೋದನ್ನು ಇದರಲ್ಲೆಲ್ಲ ಹಾಕ್ಕೊಂಡು ಇದನ್ನು ನಿಮ್ಗೆ ತೋರಿಸ್ತೀನಿ. ಇದನ್ನು ಒಂದು 5ರಿಂದ 6 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಅಂದರೆ ಫ್ರೀಝರಲ್ಲಿ ಇಡಬೇಕಾಗತ್ತೆ. ಸೊ ನೋಡಿ, ಇದನ್ನೆಲ್ಲ ನಾನು ಹಾಕ್ಕೊಂಡು ಫ್ರೆಂಡ್ಸ್, ಇದು ಆರೋಗ್ಯಕರವಾದ ಐಸ್ ಕ್ರೀಮ್ ಅಂತ ಹೇಳಿದೆ ಅಲ್ವಾ. ಇದರಲ್ಲಿ ಸಕ್ಕರೆ, ಬೆಲ್ಲ ನಾನು ಏನು ಯೂಸ್ ಮಾಡಿಲ್ಲ. ಇದರ ಸ್ವೀಟ್ ಏನಂದರೆ ಖರ್ಜೂರದ ಸ್ವೀಟೇ ಇದಕ್ಕೆ ಮೇನ್. ಹಾಗಾಗಿ ಹೆಲ್ದಿ ಐಸ್ ಕ್ರೀಮ್ ಇದು, ಚಿಕ್ಕವರಿಂದ ಹಿಡಿದು ದೊಡ್ಡೋರು ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ಸೊ ಹಾಗಾಗಿ ಡಯೆಟ್ ಮಾಡೋರು ಕೂಡ ಇದು 100% ಆರೋಗ್ಯಕರವಾದ ರೆಸಿಪಿ. ಸೊ ಇದನ್ನು ನಾನು ಒಂದು 5 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟಿದ್ದೆ. ಸೊ 5 ಗಂಟೆಗಳ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಈ ರೀತಿಯಾಗಿ ನೀವು ಏನಾದರೂ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸಿದರೆ ಈ ರೀತಿಯಾಗಿ ನೀವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಎನಿ ಟೈಮ್ ತಿನ್ಬೋದು. ಯಾಕಂದರೆ ಅಷ್ಟೊಂದು ಹೆಲ್ದಿ ಐಸ್ ಕ್ರೀಮ್ ಇದು. ಈಗ ನೋಡಿ, ತೆಗೆದು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಿಗೆ ನಾನು ಫಸ್ಟ್ ಈ ಥರ ಮಾಡಿಕೊಟ್ಟೆ, ಅವರಿಗೆ ನಂಬಿಕೆನೇ ಬರ್ತಾಯಿಲ್ಲ, ಇದೊಂದು ಇಷ್ಟೊಂದು ರುಚಿಯಾಗಿರುತ್ತಾ, ಹೇಗಿದೆ ಹೇಳ್ರಿ ಅಂತ ಕೇಳಿ ಹೇಳಿದ್ದಕ್ಕೆ, ಹೊರಗಡೆ ಐಸ್ ಕ್ರೀಮ್ ತರ್ತೀವಲ್ಲ ಅದಕ್ಕಿಂತಲೂ ಇದೇ ಚೆನ್ನಾಗಿದೆ ಅಂತ ಹೇಳಿದರು. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಕೂಡ ಇದನ್ನು ತಿಂದೆ, ನನಗೂ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿಕೊಡಿ. ನೋಡಿ, ಲಾಸ್ಟಲ್ಲಿ ನಾನು ಸ್ವಲ್ಪ ಗಾರ್ನಿಷ್ಗೆ ಟೂಟಿ ಫ್ರೂಟಿ ಹಾಕ್ಕೊಂಡಿದ್ದೀನಿ, ಅಥವಾ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ತಿಂದಮೇಲಂತೂ ಇದು ಈ ರೀತಿಯಾಗಿ ಐಸ್ ಕ್ರೀಮ್ ಇಷ್ಟೊಂದು ರುಚಿಯಾಗಿ ಮನೇಲಿ ಮಾಡ್ಬೋದಾ ಅಂತ ನಿಮಗೆ ಅನಿಸುತ್ತೆ. ಹಾಗಾಗಿ ಮಿಸ್ ಮಾಡದೆ ನಾನು ತೋರಿಸಿದ ರೀತಿಯಲ್ಲಿ ಒಮ್ಮೆ ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ, ನನಗಂತೂ ತುಂಬಾ ಇಷ್ಟ ಆಯಿತು. Thank you for watching. Bye.